Hi, hello, welcome to live, welcome. ನನ್ನ ಲೈವ್ಗೆ ಜಾಯಿನ್ ಆದಿದ್ದಕ್ಕೆ ತುಂಬ ಧನ್ಯವಾದಗಳು ನಿಮಗೆ. ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಬನ್ನಿ, ಬೇಗ ಬೇಗ ಬನ್ನಿ. ಒಂದು ಒಂದು ಒಂದೊಂದು ವಿಚಾರಗಳನ್ನು ಮಾತಾಡೋಣ ಅಂತ ಬನ್ನಿ. ಬನ್ನಿ, ಸಪೋರ್ಟ್ ಮಾಡಿ. ಒಂದು ಸಪೋರ್ಟವನ್ನು ತಗೊಂಡು ಹೋಗಿ, ಹಾಗೆ ಹೋಗಬೇಡಿ. ಯಾರ್ಯಾರು ಹೊಸಬರು ಬಂದಿರ್ತೀರಲ್ವ, ನಾನು ಈ ಲೈವ್ ಮುಗಿದ ಮೇಲೆ ನಿಮಗೆ ಒಂದು ಬೇರೆ ಐ ಡಿಯಿಂದ ಒಂದು ಸಪೋರ್ಟನ್ನು ಕೊಡ್ತೇನೆ. ಬನ್ನಿ, ಯಾರಿದ್ದೀರಾ ಹಾಗೆ ಹೋಗಬೇಡಿ. ಈ ಐ ಡಿಯಿಂದ ನಾನು ಲೈವಲ್ಲಿ ಇರ್ತೀನಲ್ವಾ, ಬೇರೆ ಐ ಡಿಯಿಂದ ನಾನು ನಿಮಗೆ ಒಂದು ಗಿಫ್ಟನ್ನು ಕೊಡ್ತೇನೆ. ಆಮೇಲೆ ಇದು ಲೈವ್ ಮುಗಿದ ಮೇಲೆ ನಿಮಗೆ ಬೇರೆ ಐ ಡಿಯಿಂದ ನಾನು ಒಂದು ಗಿಫ್ಟನ್ನು ಕೊಡ್ತೇನೆ. ಬನ್ನಿ, ಯಾರು ಹಾಗೆ ಹೋಗಬೇಡಿ. ಒಂದು ಗಿಫ್ಟನ್ನು ತಗೊಂಡು ಹೋಗಿ, ಹಾಗೆ ಹೋಗಬೇಡಿ. ಒಂದು ಸ್ವಲ್ಪ ಹೊತ್ತು ಹತ್ತು ನಿಮಿಷ ನನಗೆ ಚಾಟ್ ಮಾಡಿ ನೀವು, ನಾನು ಬೇರೆ ಐ ಡಿಯಿಂದ ನಿಮಗೆ ಒಂದು ಗಿಫ್ಟನ್ನು ಕೊಡ್ತೇನೆ. ಸಪೋರ್ಟ್ ಐ ಡಿಯಿಂದ ಕೊಡ್ತೇನೆ ನೋಡಿ. ಒಂದು ಗಿಫ್ಟ್ ಬೇಕು ಅಂದರೆ ನೀವು ನನಗೆ ಇವಾಗ ಹತ್ತು ಸಪ್ ಒಂದು ಹತ್ತು ನಿಮಿಷ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿ, ನಾನು ನಿಮಗೆ ಒಂದು ಗಿಫ್ಟ್ ಕೊಡ್ತೇನೆ. ನೀವು ಯಾರಿದ್ದೀರಾ ಅಂತ ನಾನು ನಿಮ್ಮದು ಸ್ಕ್ರೀನ್ಶಾಟನ್ನು ತೆಗೆದಿಟ್ಕೋತೀನಿ. ನಿಮ್ಮದು ನಿಮ್ಮ ಐ ಡಿಗೆ ನಾನು ಒಂದು ಬೇರೆ ಐ ಡಿಯಿಂದ ನಾನು ಲೈವ್ ಮುಗಿದ ಮೇಲೆ ನಿಮಗೆ ಒಂದು ಗಿಫ್ಟನ್ನು ಕೊಡ್ತೇನೆ ನೋಡಿ. ಯಾರು ಇರ್ತೀರಾ ಅಂತ ಬನ್ನಿ, ನೀವು ಬೇಗ ಬನ್ನಿ. ಒಂದು ಗಿಫ್ಟನ್ನು ತಗೊಂಡೋಗಿ, ಹಾಗೆ ಹೋಗಬೇಡಿ. ಬೇರೆಯವರಿಂದನ ಕೂಡ ಸಿಗತ್ತೆ, ಆದರೆ ನನ್ನ ಕಡೆಯಿಂದನ ನಿಮಗೆ ಒಂದು ಗಿಫ್ಟ್ ಸಿಗತ್ತೆ ನೋಡಿ. ಒಂದು ಹೊಸ ಐ ಡಿಯಿಂದನ ನಿಮಗೆ ಒಂದು ಗಿಫ್ಟ್ ಕೊಡ್ತೇನೆ ನಾನು. ಇವಾಗ ಲೈವಲ್ಲಿ ಇದ್ದೇನೆ. ಲೈವ್ ಮುಗಿದ ತಕ್ಷಣ ನಿಮಗೆ ನಾನು ನಿಮ್ಮದು ಸ್ಕ್ರೀನ್ಶಾಟ್ ಇಟ್ಕೋತೇನೆ. ನಾನು ನಿಮ್ಮದು ಐ ಡಿಗೆ ನಾನು ಒಂದು ಗಿಫ್ಟನ್ನು ಕೊಡ್ತೇನೆ ನೋಡಿ, ಖಂಡಿತ ಕೊಡ್ತೇನೆ ನಾನು. ಇಲ್ಲ, ನನಗೆ ಒಂದು ಮೆಸೇಜ್ ಮಾಡಿ ನೀವು, ಆ ಐ ಡಿಗೆ ನಾನು ಒಂದು ಗಿಫ್ಟನ್ನು ಕೊಟ್ಟೇ ಕೊಡ್ತೇನೆ ನಾನು. ನಿಮ್ಮ ಮನೆಗೆ ಬಂದು ನಿಮ್ಮದು ಎಲ್ಲ ಚೆಕ್ ಮಾಡಿ ನಿಮಗೆ ಒಂದು ಗಿಫ್ಟನ್ನು ಕೊಡ್ತೇನೆ ನೋಡಿ. ಯಾರು ನಾನು ಸುಳ್ಳು ಹೇಳಲ್ಲ ನೋಡಿ. ನನ್ನ ಕಡೆ ಒಂದು ಇನ್ನೂ ಒಂದು I D ಇದೆ, ನಾನು ಆ ಐ ಡಿಯಿಂದ ನಿಮಗೆ ಗಿಫ್ಟ್ ಕೊಡ್ತೀನಿ. ಈಗ ಲೈವಲ್ಲಿ ಇದ್ದೀನಲ್ವಾ, ಅದಕ್ಕೆ ನನಗೆ ಕೊಡೋಕ್ಕಾಗಲ್ಲ. ಲೈವ್ ಮುಗಿದ ತಕ್ಷಣ ನಿಮಗೆ ನೀವು ಯಾರಿದ್ದೀರಾ, ಯಾರೇ ಇರಲಿ ಬಿಡಲಿ, ನನಗೆ ನೀವು ಹಾಕಿರೋಂಥ ಮೆಸೇಜ್ಗೆ ನಾನು ರಿಟರ್ನ್ ಮಾಡಿ ಗಿಫ್ಟ್ ಕೊಡ್ತೇನೆ ನೋಡಿ.
ಬನ್ನಿ, ಹಾಗೆ ಹೋಗಬೇಡಿ ಯಾರು. ಮೆಸೇಜ್ ಹಾಕಿ, ಆಮೇಲೆ ಲೈಕ್ ಕೊಡಿ. ಒಂದೆರಡು ನಿಮಿಷ ನೀವು ಇದರಲ್ಲಿ ಮೆಸೇಜ್ ಹಾಕಿ. ಮತ್ತು ಇನ್ನೊಂದು, ನನ್ನ ಐ ಡಿಗೆ ನೀವು ಒಂದು ಮೆಸೇಜ್ ಹಾಕಿ, ಏನಾದರೂ ಯಾವ ಯಾವುದಾದ್ರೂ ಒಂದು ನೋಡಿ ಒಂದು ಕಮೆಂಟ್ ಹಾಕಿದರೆ ನಿಮಗೆ I D ಸಿಗತ್ತೆ ನನಗೆ. ಐ ಡಿಯಲ್ಲಿ ನಾನು ನಿಮಗೆ ರಿಟರ್ನ್ ಮಾಡ್ತೇನೆ ನೋಡಿ. ಬೇರೆ ಐ ಡಿಯಿಂದ ನಾನು ಮಾಡ್ತೇನೆ. ಮತ್ತೆ ನಾನು ಹೇಳ್ತೇನೆ ಅಲ್ಲಿ ನನ್ನ ಹೆಸರನ್ನು, ನನ್ನ I D ಹೆಸರನ್ನು ಹೇಳಿ ನಿಮಗೆ ಮುಂದೆ ಗಿಫ್ಟ್ ಅಂತ ಕೊಡ್ತೇನೆ ನಾನು. ಓಕೆನಾ? ಬನ್ನಿ, ಹಾಗೆ ಹೋಗಬೇಡಿ. ಒಂದು ಲೈಕ್ ಕೊಡಿ, ಹೊರಗೆ ನಿಲ್ಲಬೇಡಿ. ಹೊರಗೆ ನಿಂತರೆ ನಿಮಗೆ ಯಾವ ಇದನ್ನು ಸಿಗಲ್ಲ ನೋಡಿ, ಸಪೋರ್ಟನ್ನು ಸಿಗಲ್ಲ. ಬನ್ನಿ, ಬಂದು ನೋಡಿ, ಯಾರಿಗಾದರೂ ನೀವು ಸ್ವಲ್ಪ ಸಪೋರ್ಟ್ ಮಾಡಿ, ನಿಮಗೂ ಅವರು ಮಾಡ್ತಾರೆ. ಮತ್ತು ನನ್ನ ಕಡೆಯಿಂದ ನಿಮಗೆ ಒಂದು ಗಿಫ್ಟು ಸಿಗತ್ತೆ. ಒಂದು ಗಿಫ್ಟು ಬೇಕು ಅಂದರೆ ನೀವು ಬನ್ನಿ, ಮೆಸೇಜ್ ಮಾಡಿ. ನಾನು ಲೈವಲ್ಲಿ ಇದ್ದಾಗೆ ಕೊಡೋಕ್ಕೆ ಆಗಲ್ಲ ಅಲ್ವಾ? ಇದೇ ಫೋನಲ್ಲೇ ಇರುತ್ತೆ I D. ಅದಕ್ಕೆ ನಾನು ಎರಡು ಎರಡು ಮೂರು I D ಇಟ್ಕೊಂಡಿದ್ದೀನಿ. ಬೇರೆ ಟೈಮಲ್ಲಿ ನಿಮಗೆ ಲೈವ್ ಮುಗಿದ ತಕ್ಷಣ ನಾನು ಕೊಡ್ತೇನೆ ನಿಮಗೆ.
ಬನ್ನಿ ಬನ್ನಿ, ಲೈವ್ಗೆ ಬನ್ನಿ. ಒಂದು ಗಿಫ್ಟನ್ನು ತೆಗೆದುಕೊಂಡು ಹೋಗಿ, ಹಾಗೆ ಹೋಗಬೇಡಿ. ಯಾರಿದ್ದೀರಾ? ಹೊರಗಡೆ ನಿಂತರೆ ಯಾರು ಗಿಫ್ಟ್ ಕೊಡಲ್ವಲ್ಲ ನಿಮಗೆ. ಒಬ್ಬರ ಮನೆಯಲ್ಲಿ ಬಂದು ಇಣುಕಿ ನೋಡಿದರೆ ನಿಮಗೆ ಒಂದು ಏನಾದರೂ ಒಂದು ಸಿಗತ್ತೆ ನೋಡಿ. ಲೈವ್ ಮುಗಿದ ತಕ್ಷಣ ನಿಮಗೆ ಒಂದು ಗಿಫ್ಟನ್ನು ಕೊಡ್ತೀನಿ ನಾವು. ಬನ್ನಿ ಬನ್ನಿ, ಬೇಗ ಬನ್ನಿ. ಬನ್ನಿ ಬನ್ನಿ. ಯಾಕೆ ಬರ್ತಾ ಇಲ್ಲ ನೀವು? ಹೊರಗೆ ನಿಲ್ತೀರಲ್ವ, ಯಾಕೆ ಇಷ್ಟ ಇಲ್ಲ? ನಮ್ಮ ಮನೆ ಚೆನ್ನಾಗಿಲ್ವಾ ನಿಮಗೆ? ಬೇರೆದವ್ರ ಮನೆಯಲ್ಲಿ ಕಾಂಪಿಟೇಷನ್ ಮಾಡ್ದಾಗೆ ಇರ್ತೀರಾ, ನಮ್ಮ ಮನೆಯಲ್ಲಿ ಯಾಕೆ ನೀವು ಇರಲ್ಲ? ನಮ್ಮ ಮನೆ ಇಷ್ಟ ಇಲ್ಲ ಅನಿಸ್ತತ್ತೆ. ನಾನು ಬೇರೆದವ್ರ ಮನೆಯಲ್ಲಿ ನಿನ್ನೆ ಇದ್ದೆ. ನನಗೆ ನಿನ್ನೆ ಮೂರು ಗಿಫ್ಟ್ ಸಿಕ್ಕಿದ್ವು. ಆದರೆ ಸಂಜೆ ಮತ್ತೆ ಮೂರು ಗಿಫ್ಟು ಮೈನಸ್ ಆದವು ನೋಡಿ. ಆ ಥರ ಇರ್ತಾರೆ. ನೀವು ಅಲ್ಲೇ ಹೋಗ್ತೀರಾ. ನಿಜವಾಗ್ಲೂ ಯಾರಾದರೂ ನಿಮಗೆ ಹೆಲ್ಪ್ ಮಾಡ್ತೇನೆ ಅಂದರೆ ನೀವು ಬರಲ್ಲ ನೋಡಿ. ಎಲ್ಲೋ ಪೇಕ್ ಇದ್ದಲ್ಲೇ ಹೋಗ್ತೀರಾ, ಅಲ್ಲೇ ಮಾಡ್ತೀರಾ. ಮಾಡಿ ಮಾಡಿ, ಬೇಡ ಅಂದರೆ ಯಾರು ಬಿಡ್ತಾರೆ ನೋಡಿ. ಅವ್ರವ್ರ ಇಷ್ಟ ಅಲ್ವಾ?
ಐಡಲ್ಲಿ ಇಬ್ಬರಿದ್ದೀರಾ, ನೀವು ಯಾರಿದ್ದೀರಾ ಅಂತ ನನಗೆ ಮೆಸೇಜ್ ಮಾಡಿ. ನಾನು ನಿಮಗೆ ಒಂದೊಂದು ಗಿಫ್ಟನ್ನು ಕೊಡ್ತೇನೆ ನೋಡಿ. ನೀವು ಯಾರು ಅಂತ ನನಗೆ ಒಂದು ಸ್ವಲ್ಪ ಒಂದೇ ಒಂದು ಸಲ ಹಾಯ್ ಅಂತ ಹಾಕಿ, ನಿಮ್ಮದು I D ಸಿಗತ್ತೆ ನನಗೆ. ನಾನು ನಿಮಗೆ ಗಿಫ್ಟ್ ಕೊಡ್ತೇನೆ, ಅದಕ್ಕೆ ಹೇಳ್ತಾ ಇರೋದು. ಗಿಫ್ಟ್ ಬೇಕಲ್ವಾ ನಿಮಗೆ? ಬೇಡ ಅಂದರೆ ಅಲ್ಲೇ ನಿಲ್ಲಿ, ಬೇಕು ಅಂದರೆ ಬನ್ನಿ, ನಾನು ನಿಮಗೆ ಒಂದು ಗಿಫ್ಟ್ ಕೊಡ್ತೇನೆ. ಗಿಫ್ಟ್ ಯಾರಾದರೂ ಒಲ್ಲೆ ಅಂತಾರಾ? ಬನ್ನಿ, ಯಾರಿದ್ದೀರಾ ಬನ್ನಿ ಬನ್ನಿ. ರೈತರು ಯಾರಾದರೂ ಇದ್ದರೆ ಹಾಯ್ ಅಂತ ಹಾಕಿ. ನಿಮಗೆ ರೈತರಲ್ಲಿ ಹೊಲದಲ್ಲಿ ಯಾವ ಥರ ಇರೋದು, ಏನು ಮಾಡೋದು, ಯಾವ ಥರ ಮೇಂಟೈನ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ನನಗೂ ಸ್ವಲ್ಪ ಮಾಹಿತಿ ಇದೆ. ರೈತರಿದ್ದರೆ ಹಾಯ್ ಅಂತ ಹಾಕಿ ನೋಡಿ.